ಹದಿನೇಳು ಅಥವಾ ಹದಿನೆಂಟು ಬಾರಿ. ಈಗ ನಾಡಿ ಮಿಡಿತಗಳನ್ನ ನಾವು ಹತ್ತು ಸೆಕೆಂಡಿಗೆ ಅಷ್ಟೇ ಲೆಕ್ಕ ಹಾಕಿದ್ವಿ. ಅದನ್ನ ನಾವು ಒಂದು ನಿಮಿಷಕ್ಕೆ ಎಷ್ಟಾಗ್ತದೆ ಲೆಕ್ಕ ಹಾಕಬೇಕು. ಅದು ಒಂದು ನಿಮಿಷದಲ್ಲಿ ಉಂಟಾಗುವಂಥ ನಾಡಿ ಮಿಡಿತಗಳ ಸಂಖ್ಯೆಯನ್ನು ನಾವು ನಾಡಿ ಮಿಡಿತದ ದರ ಅಂತ ಕರಿತಾ ಇದ್ದೇವೆ. ಅದೇ ರೀತಿಯಾಗಿ ಒಂದು ನಿಮಿಷದಲ್ಲಿ ಉಂಟಾಗುವಂತಹ ಹೃದಯ ಬಡಿತಗಳ ಸಂಖ್ಯೆಯನ್ನು ನಾವು ಹೃದಯ ಬಡಿತದ ದರ ಅಂತ ಕರಿತಾ ಇದ್ದೇವೆ. ಆರೋಗ್ಯವಂತ ಮಾನವನ ಹೃದಯದ ಬಡಿತ ಎಷ್ಟಿರ್ತದಪ್ಪ ಅಂದ್ರೆ ಎಪ್ಪತ್ತೆರಡರಿಂದ ಎಂಬತ್ತು ಬಾರಿ ಇರ್ತದ. ಇದನ್ನ ಸ್ಟೆಥೋಸ್ಕೋಪ್ ಮುಖಾಂತರ ಏನಪ್ಪಾ ಅಂತಂದ್ರೆ ನಾವು ಶ್ರವಣ ಏನಪ್ಪಾ ಅಂದ್ರೆ ನಮ್ಮ ಹೃದಯದ ಬಡಿತವನ್ನ ಚೆಕ್ ಮಾಡ್ತಾ ಇದ್ದಾನೆ. ಸೊ ಇದನ್ನ ನನ್ನ ಹೃದಯದ ಮೇಲೆ ಏನ್ ಮಾಡಕಪ್ಪ ಅಂದ್ರೆ ಇದನ್ನ ಸ್ಟೆಥೋಸ್ಕೋಪ್ ಅನ್ನ ಇಡಬೇಕು. ಸೌಂಡ್ ಕೇಳಿಸ್ತದ? ಕೌಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಹೇಳ್ತಂತ. ಸ್ಟಾರ್ಟ್ ಮಾಡು. ಸ್ಟಾಪ್. ಎಷ್ಟು ಅಂದ್ರೆ ನಮ್ಮ ನಾಡಿ ಮಿಡಿತವನ್ನ ಏನ್ ಮಾಡ್ತಾ ಇದ್ದಾನಪ್ಪ ಅಂತ ಚೆಕ್ ಮಾಡ್ತಾ ಇದ್ದಾನೆ ಶ್ರವಣ್ ಕುಮಾರ. ಸ್ಟಾರ್ಟ್ ಆಗಿದ್ದೇನಲ್ಲ, ನಾವು ಇದನ್ನ ಹತ್ತು ಸೆಕೆಂಡಿಗೆ ಎಷ್ಟು ನಾಡಿ ಮಿಡಿತಗಳಂತ ಏನಪ್ಪಾ ಅಂದ್ರೆ ಚೆಕ್ ಮಾಡಿ ಹೇಳ್ತಾರೆ. ಈಗ ಕೌಂಟ್ ಮಾಡ್ತೀಯಾ? ಸ್ಟಾರ್ಟ್. ಸ್ಟಾಪ್. ಹತ್ತು ಬಾರಿ ಬರ್ಕೊಳ್ಳಿ. ನಾಡಿ ಮಿಡಿತಗಳ ಸಂಖ್ಯೆ ಹತ್ತು, ಹತ್ತು ಬಾರಿ. ಅದು ಇಂಟು ಆರು ಮಾಡ್ಕೊಳ್ಳಿ, ಅದು ಎಷ್ಟಾಗ್ತದ?
ಹತ್ತು ಬಿಡ್ಲಿಲ್ಲ.
ಹೌದು, ಓಕೆ. ಒಂದು ನಿಮಿಷಕ್ಕೆ ಅದು ಹೃದಯ ಬಡಿತಗಳ ಸಂಖ್ಯೆ ನಾಡಿ ಮಿಡಿತಗಳ ಸಂಖ್ಯೆ ಸಮನಾಗಿರ್ತದೆ ಆಲ್ಮೋಸ್ಟ್. ಸೊ ಇದು ಗೊತ್ತಾಯ್ತಾ? ರೈಟ್, ಒಬ್ರು ಮಾಡ್ತೀವಿ ಬೇರೆದವ್ರದ್ದು. ಇದನ್ನ ಮಾಡ್ತೀರಾ ನೀವು?
ಹಾಂ ರೀ.
ಓಕೆ, ಫಸ್ಟ್ ಯಾರಿಂದ? ಲೇಡೀಸಾ ಏನ್ ಜೆಂಟ್ಸಾ? ಹಾ, ಲೇಡೀಸ್ ಫಸ್ಟ್ ಕಮ್. ಯಾರು ಬರ್ತೀರಿ? ಬಾರಮ್ಮ ಲಕ್ಷ್ಮಿ ಬಾ. ಒಬ್ರು ಡಾಕ್ಟರ್ ಆಗ್ರಿ, ಒಬ್ರು ಪೇಷಂಟ್ ಆಗ್ರಿ. ನಿಮ್ದು ಅವ್ರು ಚೆಕ್ ಮಾಡ್ಬೇಕು, ಅವ್ರು ನೀವು ಚೆಕ್ ಮಾಡ್ಬೇಕು. ಹಿಂಗೆ ನೀವಿಬ್ರು ಬರ್ರಿ. ಕಮ್, ಇಬ್ರು ಬನ್ನಿ. ನೀವಿಬ್ರು ನಿಮ್ ಕ್ಲಾಸ್ ಈಗ ಯಾರ್ಯಾರು ಇಬ್ಬಿಬ್ರು ಕೂತಿರ್ತೀರಿ, ಇಬ್ಬಿಬ್ರು ಇಬ್ಬಿಬ್ರು ಬಂದ್ಬಿಡು. ಈಗ ಒಬ್ಬ ಕೂತಾಳ, ಈಕೆ ಆಕಿನ ಜೊತೆ ಕ್ಲಾಸ್. ನೀ ಬಾರೋ ಇಲ್ಲಿ. ಇಲ್ಲಿ ಬೇಡ, ನಾನು ವಿಡಿಯೋ ಮಾಡ್ತಂತೆ. ಬಸವರಾಜನ ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಿರುವ ವೈದ್ಯರಾದಂತಹ Darshan. Clear check it.
ನಾವು ಕೌಂಟ್ ಮಾಡೋದು ನಾಡಿ ಮಿಡಿತಗಳು ಮಾತ್ರ ಕೌಂಟ್ ಮಾಡಬೇಕು, ಸಮಯ ಹಾಗೆ ಕಾಣಿಸ್ತಾ ಇರಬೇಕು. ಹೃದಯದ ಬಡಿತ ಕೇಳಿಸ್ತಾ ಇದೆನಾ? ದರ್ಶನ್ ಕೇಳಿಸ್ತಾ ಇದೆ?
ಹನ್ನೆರಡು.
ಹನ್ನೆರಡು ಬಾರಿ ಹೃದಯದ ಬಡಿತ. ಎಷ್ಟು ಸೆಕೆಂಡಿಗೆ? ಹತ್ತು ಸೆಕೆಂಡಿಗೆ ಹನ್ನೆರಡು ಬಾರಿ ಅಂದರೆ ಒಂದು ನಿಮಿಷಕ್ಕೆ ಎಷ್ಟಾಯಿತು?
ಎಪ್ಪತ್ತೆರಡು. ಎಪ್ಪತ್ತೆರಡು.
ಎಪ್ಪತ್ತೆರಡು ಬಾರಿ. ಓಕೆ, ನೆಕ್ಸ್ಟ್ ಬಸವರಾಜ್ ವೈದ್ಯನಾಗಿ ಪರೀಕ್ಷಿಸುತ್ತಾನೆ. ನಾಡಿ ಮಿಡಿತಗಳ ಸಂಖ್ಯೆಯನ್ನು ಲೆಕ್ಕ ಹಾಕಬೇಕು.
ಹನ್ನೆರಡು.
ಹನ್ನೆರಡು ಬಾರಿ ನಾಡಿ ಮಿಡಿತಗಳ ಸಂಖ್ಯೆ ಹತ್ತು ಸೆಕೆಂಡಿಗೆ. ನೆಕ್ಸ್ಟು ಹೃದಯದ ಬಡಿತ
ಹನ್ನೊಂದು.
ಎಷ್ಟು ಬಾರಿ? ಹನ್ನೊಂದು ಬಾರಿ. ವೈದ್ಯರು ಸ್ಟೆಥೋಸ್ಕೋಪನ್ನು ಹಾಕಿಕೊಳ್ಳುತ್ತಿರುವುದು, ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಿರುವುದು. ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಿರುವ ವೈದ್ಯರು ಸಮಯವನ್ನು ನೋಡಿ ನಾಡಿ ಮಿಡಿತವನ್ನು ಪರೀಕ್ಷಿಸಬೇಕು. ಸಮಯ ಕಡೆಗೆ ಗಮನ ಹರಿಸಿ.
ಹತ್ತು ಸರ್.
ಹತ್ತು ಬಾರಿ ಅಂತ ಹತ್ತು ಬಾರಿ ಬರ್ಕೊಳ್ಳಿ. ಹೃದಯದ ಬಡಿತವನ್ನು ಪರೀಕ್ಷಿಸುತ್ತಿರುವುದು. ಹೃದಯ ಬಡಿತವನ್ನು ಯಾವ ಉಪಕರಣ ಬಳಸಿ ಪರೀಕ್ಷಿಸ್ತಾ ಇದ್ದಾರೆ? ಸ್ಟೆಥೋಸ್ಕೋಪ್. ಹಾಗೆ ಸಮಯವನ್ನು ಗಮನಿಸ್ತಾ ಇದ್ದಾರೆ. ಸಮಯದೊಂದಿಗೆ ಹೃದಯ ಬಡಿತಗಳ ಸಂಖ್ಯೆಯನ್ನು ಲೆಕ್ಕ ಹಾಕ್ತಾ ಇದ್ದಾರೆ. ಒಂದು ನಿಮಿಷದಲ್ಲಿ ಉಂಟಾಗುವಂಥ ಹೃದಯ ಬಡಿತಗಳ ಸಂಖ್ಯೆಯನ್ನು ನಾವು ಹದಿಮೂರು ಬಾರಿ ಅಂದರೆ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಆಯಿತು?
ಹದಿಮೂರು. ಎಪ್ಪತ್ತೆಂಟು.
ಎಪ್ಪತ್ತೆಂಟು ಬಾರಿ. ಸರಿ, ಒಂದು ನಿಮಿಷದಲ್ಲಿ ಉಂಟಾಗುವಂಥ ಹೃದಯ ಬಡಿತಗಳ ಸಂಖ್ಯೆಯನ್ನು ನಾವೇನಂತ ಕರಿತಾ ಇದ್ದೇವೆ? ಹೃದಯ ಬಡಿತದ ಹೃದಯ ಬಡಿತದ ದರ. Very good. ಸರಿ, ಈಗ ನೀವು ಅವರಿಗೆ ಪರೀಕ್ಷಿಸಬೇಕು ರಿಟರ್ನ್ ಆಗಿ. ಏನಾಗಿದೆ?
ವೈದ್ಯರು ನಾಡಿ ಮಿಡಿತ ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಿದ್ದಾರೆ. ಒಂದು ನಿಮಿಷದಲ್ಲಿ ಉಂಟಾಗುವಂಥ ನಾಡಿ ಮಿಡಿತಗಳ ಸಂಖ್ಯೆಯನ್ನು ಲೆಕ್ಕ ಹಾಕಿ ನಾಡಿ ಮಿಡಿತ ದರವನ್ನು ಹೇಳುತ್ತಾರೆ. ಹತ್ತು ಬಾರಿ ಸರಿಯಾಗಿ ಪರೀಕ್ಷೆ ನೋಡಿದ ಸಮಯವನ್ನು ಗಮನಿಸಿದ ಹತ್ತು ಬಾರಿನ ಒಂದು ಹತ್ತು ನಿಮಿಷಕ್ಕೆ ಹತ್ತು ಸೆಕೆಂಡ್ಗಳಿಗೆ ಚೆಕ್ ಮಾಡು. ಆಯ್ತಾ? ಎಷ್ಟು ಬಾರಿ? ಹದಿನೇಳು ಬಾರಿ, ಹದಿಮೂರು ಬಾರಿ ಅಂದರೆ ಎಷ್ಟಾಯಿತು? ಹದಿಮೂರು ಆರಲೆ ಎಪ್ಪತ್ತೆಂಟು ಬಾರಿ ಹೃದಯ ಬಡಿತಗಳ ಸಂಖ್ಯೆ. ಇದು ಹೃದಯ ಬ- ಬಡಿತದ ದರ. ಪ್ರಶಾಂತ ಅಮಿತನ ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಿರುವುದು. ಅಲ್ಲಲ್ಲಿ ಎಷ್ಟು ಹಿಡಿದೆ ನೀನು?
ಅದು
ಎಷ್ಟ?
ಆ ಟೈಮ್
ಒಂಬತ್ತರಿಂದ ಹನ್ನೊಂದಕ್ಕೆ ಮುಗೀತಿ.
ಅದ ರೀ ಒಂಬತ್ತು, ಆ ಒಂಬತ್ತರಿಂದ ಹನ್ನೊಂದಕ್ಕೆ ಚೆಕ್ ಮಾಡಿ.
ಹಾಂ. ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕೊಪ್ಪ ಎಸ್ ಕೆ, ತಾಲೂಕು ಬೀಳಗಿ, ಜಿಲ್ಲೆ ಬಾಗಲಕೋಟ್. ನಮ್ಮ ಶಾಲಾ ವಿದ್ಯಾರ್ಥಿಗಳು ವೈದ್ಯರು ಬಳಸುವಂತಹ ಉಪಕರಣವಾಗಿರುವಂತಹ ಸ್ಟೆಥೋಸ್ಕೋಪನ್ನು ಬಳಸಿ ಹೃದಯದ ಬಡಿತವನ್ನು ಹಾಗೂ ನಾಡಿ ಮಿಡಿತಗಳ ಸಂಖ್ಯೆಯನ್ನು ಕಂಡುಹಿಡಿತಾ ಇದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಪ್ರಾರಂಭ ಮಾಡಿ.
ಟೈಮ್ ನೋಡಿ ನೈನ್.
ಅಲ್ಲಿ ಹೃದಯ ಮ ನಾಡಿ ಮಿಡಿತವನ್ನು ಸ್ಟಾರ್ಟ್ ಆದಮೇಲೆ ಇಲ್ಲಿ ಟೈಮನ್ನು ನೋಡಬೇಕು. ಅಲ್ಲಿ ತನಕ ಸಮಯವನ್ನು ನೋಡಬಾರ್ದು. ಹದಿಮೂರು ನಾಡಿ ಮಿಡಿತಗಳ ಸಂಖ್ಯೆ ಅಂತೆ. ಈಗ ಹೃದಯ ಬಡಿತಗಳ ಸಂಖ್ಯೆಯನ್ನು ಕಂಡುಹಿಡಿತಾ ಇದ್ದಾರೆ. ಹೌದ್ರಿ.
ಹೃದಯ ಬಡಿತವನ್ನು ನಮ್ಮ ಹೃದಯದ ಎಡಭಾಗದಲ್ಲಿ ಸ್ಟೆಥೋಸ್ಕೋಪನ್ನು ಇಟ್ಟು ಪರೀಕ್ಷಿಸಬೇಕು. ಹೃದಯ ಬಡಿತಗಳ ಸಂಖ್ಯೆಯು ಸಹಿತ ಹದಿಮೂರು. ವಿದ್ಯಾರ್ಥಿ ಹೆಸರು ಕಾವೇರಿ. ನೆಕ್ಸ್ಟು ಕಾವೇರಿ ಏನು ಮಾಡ್ಬೇಕಪ್ಪ ಅಂದರೆ, ಈಗ ವೈದ್ಯರಾಗಿ ಪರೀಕ್ಷಿಸಿದವರನ್ನೇ ಮರಳಿ ಅವರು ಪರೀಕ್ಷಿಸಬೇಕು. ಮಿಡಿಯುವ ಅನುಭವ ಆದಮೇಲೆ ಸಮಯವನ್ನು ನೋಡಬೇಕು. ಕೇವಲ ಹತ್ತು ಸೆಕೆಂಡ್ಗಳಿಗೆ ಮಾತ್ರ ಲೆಕ್ಕವನ್ನು ಹಾಕಬೇಕು. ಸ್ಟಾರ್ಟ್ ಆದಮೇಲೆ ಹೇಳಮ್ಮ, ಸಮಯ ನೋಡ್ತಾರೆ ಅವರು. ಹೃದಯ ಬಡಿತವನ್ನು ಸ್ಟೆಥೋಸ್ಕೋಪನ್ನು ಬಳಸಿ ಚೆಕ್ ಮಾಡಿ. ಹೃದಯ ಬಡಿತಗಳ ಸಂಖ್ಯೆ ಲೆಕ್ಕ ಹಾಕಬೇಕು, ಕೇವಲ ಹತ್ತು ಸೆಕೆಂಡ್ಗಳಿಗೆ ಮಾತ್ರ. ಸೌಂಡ್ ಆದ್ಮ್ಯಾಗ ಸ್ಟಾರ್ಟ್ ಆದಮೇಲೆ ಸಮಯವನ್ನು ಗಮನಿಸಬೇಕು. ಸಮಯವನ್ನು ಗಮನಿಸಿ. ಉಸಿರನ್ನು ತೆಗೆದುಕೊಳ್ಳೋದು, ಉಸಿರನ್ನು ಬಿಡೋದು ಮಾಡ್ತಾ ಇದ್ದರೆ ಹೃದಯ ಬಡಿತ ಸರಿಯಾಗಿ ಕೇಳಿಸುತ್ತೆ. ಎಷ್ಟು? ಹತ್ತು. ಸರಿಯಾಗಿ ಅಬ್ಸರ್ವೇಷನ್ ಮಾಡಬೇಕು. ಕೇಳಮ್ಮ, ಅದನ್ನು ಕೈಯನ್ನು ಮೇಲೆ ಇಡಬೇಕು. ನಾಡಿ ಮಿಡಿತಗಳ ಸಂಖ್ಯೆಯನ್ನು ನಾವು ಕಂಡುಹಿಡಬೇಕಾದ್ರೆ ನಾಡಿ ಮಿಡಿತವನ್ನು ಚೆಕ್ ಮಾಡೋದು ಹೇಗಿದೆ ಗೊತ್ತಾ? ಹಾಂ, ಅಲ್ಲಿ ನಾಡಿ ಮಿಡಿತಗಳು ಅನುಭವ ಆಗಿ ಸ್ಟಾರ್ಟ್ ಆದಮೇಲೆ ಸಮಯವನ್ನು ಗಮನಿಸಬೇಕು. ಹತ್ತು ಸೆಕೆಂಡುಗಳ ಕಾಲ ಮಾತ್ರ ಏನಪ್ಪ ಅಂತ ನಾವು ನೋಡಬೇಕು. ಹತ್ತು ಸೆಕೆಂಡುಗಳಲ್ಲಿ ಎಷ್ಟು ಸಂಖ್ಯೆ ಆಗ್ತೋ ಅದನ್ನು ಹೇಳಬೇಕು.
ಸಮಯವನ್ನು ಗಮನಿಸ್ತಾ ಇರಬೇಕು. ಸ್ಟಾರ್ಟ್ ಆದಮೇಲೆ ಸಮಯ ಗಮನಿಸಿ, ಹತ್ತು ಸೆಕೆಂಡ್ಗಳ ಕಾಲ ಮಾತ್ರ. ಅಲ್ಲಿಯೂ ಸಹಿತ ಹೃದಯ ಬಡಿತವನ್ನು ಪರೀಕ್ಷಿಸಬೇಕಾದ್ರೆ ಹತ್ತು ಸೆಕೆಂಡ್. ಹನ್ನೊಂದು ಬಾರಿ ಹೃದಯ ಬಡಿತಗಳ ಸಂಖ್ಯೆ ಹನ್ನೊಂದು. ಒಂದು ನಿಮಿಷಕ್ಕೆ ಎಷ್ಟಾಯಿತು? ಅರವತ್ತಾರು. ಸರಿ, ಬರ್ಕೊಳ್ಳಿ. ನೆಕ್ಸ್ಟ್ ನೀವು ಆಯ್ತಮ್ಮ, ನೀನು ಮಾಡಮ್ಮ. ಏನಮ್ಮ ಹೆಸರು? ಹಾಂ, ಅದು ಕರೆಕ್ಟಾಗಿ ಕಿವಿಯಲ್ಲಿ ಕರೆಕ್ಟಾಗಿ ನಾಡಿ ಮಿಡಿತವನ್ನು ಪರೀಕ್ಷಿಸುತ್ತಿರುವಂತಹ ವೈದ್ಯರು ಕೇವಲ ಹತ್ತು ಸೆಕೆಂಡ್ಗೆ ಪರೀಕ್ಷಿಸಿ ಒಂದು ನಿಮಿಷಕ್ಕೆ ಲೆಕ್ಕ ಹಾಕುವುದು. ನಾಡಿ ಮಿಡಿತಗಳ ಸಂಖ್ಯೆ ಪರೀಕ್ಷಿಸುತ್ತಿರುವುದು. ಹನ್ನೊಂದು ಬಾರಿ ನಾಡಿ ಮಿಡಿತಗಳ ಸಂಖ್ಯೆ ಹತ್ತು ಸೆಕೆಂಡಿಗೆ. ಹಾಗಾದರೆ ಒಂದು ನಿಮಿಷಕ್ಕೆ ಒಂದು ನಿಮಿಷಕ್ಕೆ ಅರವತ್ತಾರು ಬಾರಿ. ಎಷ್ಟಮ್ಮ? ಹತ್ತು. ನೀ ಪರೀಕ್ಷಿಸಮ್ಮ. ಯಮನಮ್ಮ ವೈದ್ಯರು ನಾಡಿ ಮಿಡಿತಗಳನ್ನು ಪರೀಕ್ಷಿಸುತ್ತಿರುವಂಥ ವೈದ್ಯರು. ಹತ್ತು ಬಾರಿ ನಾಡಿ ಮಿಡಿತಗಳ ಸಂಖ್ಯೆ ಹತ್ತು ಸೆಕೆಂಡಿಗೆ ಹತ್ತು ಬಾರಿ, ಅರವತ್ತು ಸೆಕೆಂಡಿಗೆ ಅರವತ್ತು ಬಾರಿ. ನೆಕ್ಸ್ಟ್ ಇವಾಗ ಏನು ಪರೀಕ್ಷೆ ಮಾಡ್ತಾ ಇದ್ದಾರೆ? ಹೃದಯದ ಬಡಿತ. ಹೃದಯದ ಬಡಿತ.
ಹದಿಮೂರು ಬಾರಿ ಹೃದಯ ಹೃದಯ ಬಡಿತಗಳ ಸಂಖ್ಯೆ ಹದಿಮೂರು. ಸರಿ, ಏನಮ್ಮ ಹೆಸರು? ಪೂಜೆ. ನಿಮ್ಮ ಹೆಸರು ಏನಮ್ಮ? ವೈದ್ಯರ ಹೆಸರು? ಲಕ್ಷ್ಮಿ. ಡಾಕ್ಟರ್ ಲಕ್ಷ್ಮಿಯೊಂದಿಗೆ ಪೂಜಾ ಪೇಷಂಟ್. ಡಾಕ್ಟರ್ ಲಕ್ಷ್ಮಿಯೊಂದಿಗೆ ಪೇಷಂಟ್ ಪೂಜಾ. ಈಗ ಪೂಜಾನ ನಾಡಿ ಮಿಡಿತಗಳ ಸಂಖ್ಯೆಯನ್ನು ಲೆಕ್ಕ ಹಾಕ್ತಾ ಇರೋದು. ಹತ್ತು ಸೆಕೆಂಡಿಗೆ ಲೆಕ್ಕ ಹಾಕುತ್ತಾರೆ. ಅದನ್ನು ಒಂದು ನಿಮಿಷಕ್ಕೆ ಎಷ್ಟಾಗುತ್ತೆ ಅದನ್ನು ನಾಡಿ ಮಿಡಿತ ದರ ಅಂತ ಕರಿತಾ ಇದ್ದೇವೆ. ನಾಡಿ ಮಿಡಿತಗಳ ದರವನ್ನು ಅಬ್ಸರ್ವ್ ಮಾಡಬೇಕು, ಸಮಯ ಹಾಗೆ ಹೋಗ್ತದ.
ಹನ್ನೊಂದು ರೀ.
ಹನ್ನೊಂದು, ಅರವತ್ತಾರು. ಹೃದಯ ಬಡಿತಗಳ ಸಂಖ್ಯೆ ಹೃದಯ ಬಡಿತಗಳ ಸಂಖ್ಯೆ ಹನ್ನೆರಡು ಪೂಜಾಂದು. ಈಗ ಮರಳಿ ಪೇಷಂಟ್ ಆದವರು ಇವಾಗ ವೈದ್ಯರಾಗಬೇಕು. ಹ್ಞೂ ಅವ್ರದ್ದು ಹೃದಯ ಬಡಿತಗಳ ಸಂಖ್ಯೆನ ನಾವು ಕಂಡುಹಿಡಿಬೇಕು ಇವಾಗ ಸ್ವಲ್ಪ. ಹಾಂ, ಹನ್ನೆರಡು ನಾಡಿ ಮಿಡಿತಗಳ ಸಂಖ್ಯೆ ಹನ್ನೆರಡು. ಸ್ವಲ್ಪ ಕೈ ಮೇಲಿಡಮ್ಮ, ನಾಡಿ ಮಿಡಿತವನ್ನು ಚೆಕ್ ಮಾಡ್ತಾ ಇರೋದು.
ಸರ್, ನಾಡಿ ಮಿಡಿತ ಹನ್ನೆರಡು ರೀ.
ಹನ್ನೆರಡು ನಾಡಿ ಮಿಡಿತಗಳ ಸಂಖ್ಯೆ ಹನ್ನೆರಡು ಹತ್ತು ಸೆಕೆಂಡುಗಳಿಗೆ. ಹಾಂ, ನೆಕ್ಸ್ಟ್ ಅಮ್ಮ, ಹೃದಯದ ಬಡಿತಗಳ ಸಂಖ್ಯೆಯನ್ನು ಲೆಕ್ಕ ಹಾಕಬೇಕು.
ಒಂಬತ್ತು ರೀ.
ಈ ಚೆಕ್ ಮಾಡಮ್ಮ, ಒಂಬತ್ತು ಬರಲಿಕ್ಕಿಲ್ಲ, ಇನ್ನೊಂದ್ಸರಿ ನೋಡು, ಗಮನಿಸು ಸರಿಯಾಗಿ ಸಮಯವನ್ನು.
ಹನ್ನೊಂದು ರೀ.
ಹನ್ನೊಂದು ಬಾರಿ ಹೃದಯ ಬಡಿತಗಳ ಸಂಖ್ಯೆ ಹನ್ನೊಂದು. ನೀವು ಹೊಳ್ಳಿ ರಿವರ್ಸ್ ಚೆಕ್ ಮಾಡಮ್ಮ, ಪ್ರತಿಯೊಬ್ಬರದು ಬರ್ಕೋಬೇಕು. ನಾಡಿ ಮಿಡಿತಗಳು ಎಲ್ಲರಿಗೂ ಕಾಣಬೇಕು. ಮೇಲೆ ಹಿಡೀರಿ ಸ್ವಲ್ಪ ಕೈಯನ್ನು. ನಾಡಿ ಮಿಡಿತಗಳನ್ನು ಚೆಕ್ ಮಾಡ್ತಾ ಇದ್ದಾರೆ ನೋಡಿ, ಗಮನಿಸಿ.
ಸರಿ ಹತ್ತು ರೀ.
ಹತ್ತು ನಾಡಿ ಮಿಡಿತಗಳ ಸಂಖ್ಯೆ. ಯಾರ ಹೆಸರು?
ಸಂಜನಾ.
ಸಂಜನಾ. ಹಾಂ, ನೆಕ್ಸ್ಟ್ ಹೇಳಮ್ಮ. ಬಡಿತಗಳ ಸಂಖ್ಯೆನ ಕ
ಸರಿ ಹದಿನೈದು.
ಹದಿನೈದು. ಹದಿನೈದು ಆರು ತೊಂಬತ್ತು ಭಾಳ ಆಯ್ತಲ್ಲ, ಒಂದ್ಸಲ ಚೆಕ್ ಮಾಡು. ಇನ್ನೊಂದು ಸಾರಿ ಚೆಕ್ ಮಾಡಮ್ಮ. ಸಮಯವನ್ನು ಸರಿಯಾಗಿ ಗಮನಿಸಬೇಕು.
ಸರಿ ಹನ್ನೆರಡು.
ಹನ್ನೆರಡು ಬರ್ಕೊಳ್ಳಿ.